ಈಗ ಕಾಮನ್ನಾಗಿ ಕಾಡ್ತಾ ಇರೋ ಕಾಯಿಲೆ ಅಂದರೆ ಹೈಪೋಥೈರಾಯ್ಡಿಸಮ್. ಸೊ ಲೇಡೀಸಲ್ಲಿ ತುಂಬ ಜನಕ್ಕೆ ಬರ್ತಾ ಇದೆ. ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ, ಹಾಗೆಯೇ ಹೇರ್ ಫಾಲ್ ಆಗುತ್ತೆ, ಡ್ರೈ ಸ್ಕಿನ್, ಎಲ್ಲದಕ್ಕಿಂತ ಹೆಚ್ಚಾಗಿ ಮೆನ್ಸ್ಟ್ರೇಷನ್ ಸೈಕಲ್ ಡಿಸ್ಟರ್ಬ್ ಆಗುತ್ತೆ, ಜೊತೆಗೆ ವೆಯ್ಟ್ ಗೈನ್ ಆಗ್ತಾನೆ ಹೋಗುತ್ತೆ, ಅಪ್ ಟು ಹಂಡ್ರೆಡ್ ಅಲ್ಲಿವರೆಗೂ ರೀಚ್ ಆಗ್ತಾ ಹೋಗ್ತಿದ್ದಾರೆ. ಸೊ ಜೀವನ ಪೂರ್ತಿ ಮಾತ್ರೆಗಳಿಗೆ ಅಡಿಕ್ಟ್ ಆಗಿದ್ದಾರೆ. ಸೊ ಮಾತ್ರೆ ತಗೊಳ್ತಾನೆ ಇರ್ತಾರೆ. ಅದು ಬೇಡ ಅಂದಾಗ ಸೊ ಯಾವುದೇ ರೀತಿ ಒಂದು ಕೆಮಿಕಲ್ ಸೇವನೆ ಇಲ್ಲದೆ ನ್ಯಾಚುರಲ್ ಆಗಿ ಕ್ಯೂರ್ ಮಾಡೋದು ಹೇಗೆ ಅಂತ ನೋಡೋಣ. ಅದರಲ್ಲಿ ಒಂದು ಇಂಪಾರ್ಟೆಂಟ್ ಮುದ್ರಾ ಅಂದರೆ ಶಂಖ ಮುದ್ರಾ ಅಂತ. ಇದು ಶಂಖನ ಹೋಲೋದ್ರಿಂದ ಅದಕ್ಕೆ ಆ ಥರ ಹೆಸರು ಬಂದಿದೆ. ಈ ರೀತಿ ಕೈ ಇಟ್ಕೊಳ್ಳಿ ಹೀಗೆ. ಈಗ ಇಲ್ಲಿ ಕಂಪ್ಲೀಟ್ ಲಾಕ್ ಮಾಡಿ ಮಾಡಿದ್ರಲ್ವ, ಇದನ್ನು ಕಂಪ್ಲೀಟ್ ಈ ಥರ ಕ್ಲೋಸ್ ಮಾಡಿ ಇಲ್ಲಿ ಫೋರ್ ಫಿಂಗರ್ ಆ್ಯಂಡ್ ತಂಬ್ ಇವೆರಡನ್ನೂ ಜೋಡಿಸಿಟ್ಟಾಗ ನೋಡಿ ಈಗ ಶಂಖ ಥರ ಕಾಣಿಸುತ್ತೆ. ಈಗ ಉದಾಹರಣೆಗೆ ತುಂಬ ದಪ್ಪ ಇರ್ತಾರೆ, ಆಗ ಏನು ಮಾಡಬೇಕು, ಶಂಖ ಮುದ್ರ ಜೊತೆಗೆ ಅಗ್ನಿ ಮುದ್ರ ಪ್ರಾಕ್ಟೀಸ್ ಮಾಡಬೇಕು. ಅಗ್ನಿ ಅಂದರೆ ಬಾಡಿನಲ್ಲಿ ಹೀಟ್ ಜನ್ರೇಟ್ ಆಗುತ್ತೆ. ಯಾವಾಗ ಹೀಟ್ ಜನ್ರೇಟ್ ಆಗುತ್ತೆ, ನಮ್ಮ ಒಂದು ಏನು ಎಕ್ಸ್ಟ್ರಾ ಫ್ಯಾಟ್ ಇರುತ್ತೆ ಅದು ರೆಡ್ಯೂಸ್ ಆಗ್ತಾ ಹೋಗುತ್ತೆ. ಸೊ ಇದು ಅಗ್ನಿ ಮುದ್ರ ಅಂದರೆ ರಿಂಗ್ ಫಿಂಗರ್ ಇದೆಯಲ್ಲ, ಬೇಸ್ ಆಫ್ the thumb ಅಂದರೆ ಹೀಗೆ ಇಟ್ಟು ಇದನ್ನು ಫೋಲ್ಡ್ ಮಾಡಿ ಹೀಗೆ. ಸೊ ಈ ರೀತಿ ಈಗ ಅಗ್ನಿ ತತ್ವ ನಮ್ಮ ಬಾಡಿಲಿ ಹೆಚ್ಚಾಗುತ್ತೆ. ಸೊ ಹೀಟ್ ಜಾಸ್ತಿ ಆಗುತ್ತೆ. ಸ್ವಲ್ಪ ನೀವು ಕೂಲಿಂಗ್ ಇರೋ ಅಂಥದ್ದು ಏನಾದರೂ ಆಹಾರದಲ್ಲಿ ಆ ಥರ ಚೇಂಜಸ್ ಕೂಡ ಮಾಡ್ಕೋಬೋದು. ಸೊ ಹೀಗೆ ಹೀಗಿಟ್ಟು ಎರಡು ಕೈಗಳಲ್ಲಿ ಮಾಡಬೇಕು. ಹೀಗಿಟ್ಟಾಗ ಎರಡರಿಂದ ಮೂರು ಕೆ ಜಿ ಒಂದು ಮಂತಲ್ಲಿ ಕೂಡ ವೆಯ್ಟನ್ನು ರೆಡ್ಯೂಸ್ ಮಾಡ್ಬೋದು.